ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಇಂದು ಮೂಲ ನಿವಾಸಿ ಸಂಘದ ವತಿಯಿಂದ ಬೇಲೂರು ತಾಲೂಕು ಮತ್ತು ಸಕಲೇಶಪುರ ತಾಲೂಕು ರೈತರ ಪರವಾಗಿ ಧ್ವನಿ ಎತ್ತಿತು. ಈ ಸಂಘದ ಮುಖ್ಯಸ್ಥರಾದ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಸಂಚಾಲಕರಾದ ರತನ್ ಮೂಲಕ ಈ ಒಂದು ಪ್ರತಿಭಟನೆ ನಡೆಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಗೆ ನೊಂದ ರೈತರು ಮುಂದಾದರು. ಬೇಲೂರು ತಾಲೂಕಿನಲ್ಲಿ ನಡೀತಿರುವ ಕೆಲವು ಸಾಗುವಳಿಯ ಬಗ್ಗೆ ರೈತರು ನೊಂದು ಈ ಧ್ವನಿಯನ್ನು ಎತ್ತಿದರು. ಅದರ ಪರವಾಗಿ ಸಂಘಟನೆಯು ಕೂಡ ಧ್ವನಿ ಎತ್ತಿತು. ಇಂದು ಜಿಲ್ಲಾಧಿಕಾರಿಗೆ ಮನವಿ ಕೊಡಲು ಮುಂದಾದರು. ಆ ವಿಚಾರವಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವರದಿ ಮೂಡುತ್ತಿದೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಲೂರು ಕಂದಾಯ ಇಲಾಖೆಯ ಧೋರಣೆಗೆ ಧಿಕ್ಕಾರ. ಬೇಲೂರು ಕಂದಾಯ ಇಲಾಖೆ ರೈತರ ಧೋರಣೆ ವಿರುದ್ಧ ಕಂದಾಯ ಇಲಾಖೆಗೆ ಧಿಕ್ಕಾರ, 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 ಧಿಕ್ಕಾರ. ಜೈ ಭೀಮ್, ಜೈ ಭೀಮ್.
ಹಾಂ, ಹೇಳಿ ಸರ್, ನಿಮ್ಮ ಸಮಸ್ಯೆ ಏನು? ಇಲ್ಲಿ ಮುಷ್ಕರ ಮಾಡೋದಕ್ಕೆ ಕಾರಣ ಏನು ಸರ್?
ಕಾರಣ ಏನಂದರೆ, ಬೇಲೂರು ತಾಲೂಕಿನಲ್ಲಿ ಕಂದಾಯ ಇಲಾಖೆಯವರು ಅಲ್ಲಿನ ರೈತ ವಿರೋಧಿ ಚಟುವಟಿಕೆಗಳು ಮಾಡಿಕೊಂಡು ಅವರಿಗೆ ಏನು ಸ್ಯಾಂಕ್ಷನ್ ಆಗಬೇಕು, ಏನು ಅವರಿಗೆ ಅವರ ಕಷ್ಟ ಸುಖಗಳನ್ನ ನೋಡಬೇಕು, ಅದನ್ನು ಮಾಡ್ದೇನೆ ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇಟ್ಕೊಂಡು ಅವರಿಗೆ ಸುಮ್ಮನೆ ಸತಾಯಿಸಿ ಅವರಿಗೆ ನೋವುಂಟು ಮಾಡ್ತಾ ಇದ್ದಾರೆ. ಇದನ್ನು ಭಾಳಷ್ಟು ನಾವು ಅರ್ಜಿಗಳು ಕೊಟ್ಟಿದ್ರೂ ಕೂಡ ಅದನ್ನು ಲೆಕ್ಕಕ್ಕಿಡದೆ ಅವರಿಗೆ ನ್ಯಾಯ ದೊರಕಿಸಿಲ್ಲ. ಆದ ಕಾರಣ ಸುಮಾರು ವರ್ಷಗಳಿಂದ ನಾವು ಕಾಯ್ದು ಕೊನೆಗೆ ಈ ಜಿಲ್ಲಾಧಿಕಾರಿಯವರನ್ನ ತಾವು ಮೀಟ್ ಮಾಡೋಣ ಅಂತ ನಾವು ಇವತ್ತು ಇಲ್ಲಿ ಬಂದಿದ್ದೇವೆ. ಈ ಉದ್ದೇಶದಿಂದ ನಾವು ನಮ್ಮ ಬೇಲೂರು ತಾಲೂಕಿನ ಕಂದಾಯ ಇಲಾಖೆಯವರಿಗೆ ಧಿಕ್ಕಾರನೂ ಹಾಕ್ತೀವಿ. ಯಾಕಂತಂದರೆ ರೈತಾಪಿ ಜನ ಭಾಳ ಬಡ ಜನ, ಅವರಿಗೆ ತಿಳುವಳಿಕೆ ಇಲ್ಲ, ವಿದ್ಯಾವಂತರಲ್ಲ. ಅಂಥವ್ರಿಗೆ ಇಂಥ ಒಂದು ನಿಧಾನವಾಗಿ ಅವರಿಗೆ ಎಷ್ಟು ಕಿರುಕುಳ ಕೊಡಬೇಕು ಅಷ್ಟು ಕೊಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾವು ಇವತ್ತು ಈ ಒಂದು ಧರಣನ ಮಾಡ್ತಾ ಇದ್ದೇವೆ.
ನಾನು ಕೃಷ್ಣಮೂರ್ತಿ, ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯರು, ಮೂಲ ನಿವಾಸಿ ಸಂಘ ನವದೆಹಲಿ. ನಾವು ಈ ದಿನ ಬೆಂಗಳೂರು ಮೂಲಕ ನಾವು ನಮ್ಮ ರಾಜ್ಯಾಧ್ಯಕ್ಷ ಮೂಲಕ ನಾವಿಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರು ಶ್ರೀ ರತನ್ ಏನಿದ್ದಾರೆ ಅವ್ರ ಕರೆಯ ಮೇರೆಗೆ ನಾವು ಇದನ್ನ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಇವತ್ತು ಮುಷ್ಕರ ಹೂಡಲು ತೀರ್ಮಾನ ಮಾಡಿಕೊಂಡು ಬೇಲೂರು ತಾಲೂಕು ಮತ್ತು ಸಕಲೇಶಪುರದಿಂದ ರೈತರುಗಳು, ನೊಂದ ರೈತರು ಇಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇದ್ರ ಬಗ್ಗೆ ಎಲ್ಲ ವಿವರಣೆ ತಮ್ಗೆ ನೀಡಿದ್ದಾರೆ. ಈಗಾಗಲೇ ನಮ್ಮ ರತನ್ ಅವರು ರೈತರ ಮೂಲಕ ಸುಮಾರು ವರ್ಷಗಳಿಂದ ಇಲ್ಲಿ ರೈತರ ಪರವಾಗಿ ಅವರು ಹೋರಾಟ ಮಾಡ್ತಿದ್ದಾರೆ ನಮ್ಮ ಸಂಘದ ಮೂಲಕ. ಜೊತೆ ಅದೇ ರೀತಿ ಹಲ್ಮಿಡಿ ಗ್ರಾಮದವರು ಸುಮಾರು 108 ಜನ ರೈತರು ಆ ಗ್ರಾಮದಲ್ಲಿ ಅವರಿಗೆ ಸುಮಾರು 40 ವರ್ಷದಿಂದ ಅವರು ಉಳುಮೆ ಮಾಡಿಕೊಂಡಿದ್ದರೂ ಸಹ ಅವರಿಗೆ ಇದ್ರ ಮನವಿ ಅವರನ್ನು ಅವ್ರ ಮನವಿಯನ್ನು ಪರಿಗಣಿಸದೆ ಇದುವರೆಗೂ ಅವರಿಗೆ ಸಾಗುವಳಿ ಚೀಟಿ ಮತ್ತು ಮಂಜೂರಾತಿ ಪತ್ರವನ್ನು ನಮ್ಮ ತಾಲೂಕು ಆಡಳಿತ ಬೇಲೂರಿನವರು ಇದುವರೆಗೂ ನೀಡಿರುವುದಿಲ್ಲ. ಇದೆಲ್ಲ ವಿರೋಧಿಸಿ ನಾವು ಈ ದಿನ ಇಲ್ಲಿ ಮುಷ್ಕರವನ್ನು ಹೂಡಲು ತೀರ್ಮಾನ ಮಾಡಿಕೊಂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಸ್ವಲ್ಪ ಅದರಲ್ಲೇ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಲಿದ್ದಾರೆ.
ತಡ್ರಿ ತಡ್ರಿ.
ಇದೇನು ಸೈನ್ ಮಾಡಿಲ್ವಲ್ಲ ಯಾರು? ಇದು ಸೈನ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ಮಾಡಿದ್ವಿ. ಸೈನ್ ಮಾಡಿದ್ರೆ ಮತ್ತೆ ವಾಪಸ್ ಕೊಡ್ತಾರೆ.
ಏನೇನು ವಿಷಯಗಳ ಬಗ್ಗೆ ಸುಮಾರು ವರ್ಷಗಳಿಂದ ಅಲ್ಲಿ ರೈತರು ಭಾಳ ಕಷ್ಟ ಅನುಭವಿಸ್ತಾ ಇದ್ದಾರೆ.
ಅಲ್ಲ, ಏನ್ ವಿಚಾರ ಸಮಸ್ಯೆ?
ಅದು ಜಮೀನುಗಳ ಬಗ್ಗೆ, ಮತ್ತು ರೆಗ್ಯುಲರೈಸ್ ಮಾಡದೇ ಇರೋದು, ಕಂದಾಯ ಸರ್ವೆ ಇದು ಮಾಡ್ತಾ ಇರೋದು, ಮತ್ತು ಗುಂಡು ಆರಿಸಿ ಅಂತ ಎದರ್ಸೋದು, ಇದೆಲ್ಲ ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಎಲ್ಲ
ಜಮೀನು.
ಎಲ್ಲ ಡೀಟೇಲ್ ಇದೆ ಸರ್.
ಮಾಡಿ ಡೀಟೇಲ್ ಮಾಡಿ
ನೋಡಿ, ಎಲ್ಲಿದೆ ಅದು?
ಹೇಳಿ, ನೀವ್ ಹೇಳಮ್ಮ, ಸಾಹೇಬ್ರಿಗೆ ಹೇಳಮ್ಮ. ನೀನ್ ಹೇಳಮ್ಮ, ವಿಡಿಯೋ ಮಾಡಿ ಕಳಿ ಸರ್.
ಇಲ್ಲ, ರೆಪ್ರೆಸೆಂಟೇಷನ್ ಇಲ್ಲ.
ಅಲ್ಲೇ ಇದೆಯಲ್ಲ.
ನಮಸ್ಕಾರ ಸ್ವಾಮಿ, ನಾವು ತುಮ್ಮನಹಳ್ಳಿಯಲ್ಲಿ ವಾಸ ಇರೋದು. ನಾವು ಕೂಲಿ ಮಾಡೋರು. ನಮಗೆ ಒಂದು 10-20 ಕುಂಟೆ ನಮ್ಮ ಯಜಮಾನ್ರ ಹೆಸರಲ್ಲಿ ಜಮೀನು ಇರೋದು ಅಷ್ಟೇ. ಆಮೇಲೆ ನಾವೀಗ ಒಂದು 15 ವರ್ಷದಲ್ಲಿ ಸರ್ವೆ ನಂಬರು 180 93 93ರಲ್ಲಿ ಒಂದು 10 ಎಕರೆ 10 ಕುಂಟೆ ಖಾಲಿ ಗೌರ್ಮೆಂಟ್ ಗೋಮಾಳೆ ಇತ್ತು.
ಹೇಳಿ ಹೇಳಿ, ಹಂಗೆ ಹೇಳಿ.
ಎಲ್ಲ ಜಾಗ ಮಾಡ್ಕೊಂಡಿದ್ರು. ನಾನು ಹೋಗೋದ್ರಲ್ಲಿ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ ಮನೆ ಕಟ್ಕಿನಕ್ಕೆ ಅಂತವ. ಆಮೇಲೆ ನಮ್ಮೂರವರು ಬಂದು, ಸಿದ್ದಯ್ಯ ಅನ್ನೋರು ಬಂದು, ಗೌರ್ಮೆಂಟ್ ಜಾಗ ಇದು, ನಮ್ಮೂರವರು ಗೌರ್ಮೆಂಟ್ ನಮಗ್ ಕೊಟ್ಟಿದೆ ಈ ಜಾಗವ, ನೀನ್ ಯಾಕೆ ಜಾಗ ಕೊಚ್ಚಿ ಗಿಡ ಹಾಕಿಯ, ಕಾಫಿ ಗಿಡ ಹಾಕಿಯ ಅಂತ ಹೇಳಿ ಬಾಳೆ ಎಲ್ಲ ಕೊಚ್ಚಿ ಕಾಫಿ ಎಲ್ಲ ಎಲ್ಲ ಕಿತ್ತು ಗಿಡ ಎಲ್ಲ ಹಾಕಿ ಲೂಟಿ ಮಾಡಿದ್ರು. ಆಮೇಲೆ ನಾನು ಕಂಪ್ಲೇಂಟ್ ಆವಾಗಲೇ ಕಂಪ್ಲೇಂಟ್ ಮಾಡಿದ್ದೆ AC ಸಾಹೇಬ್ರಿಗೆ, DC ಸಾಹೇಬ್ರಿಗೆಲ್ಲ.
ಅಲ್ಲ, ಅರ್ಜಿ ಹಾಕಿದ್ರ ನೀವು ಬಗರು?
ಹಾಕಿದ್ದೀನಿ.
ಬಿಟ್ಟಿದ್ರಿ. ಮತ್ತೆ ಅವ್ರ MLA ಸಾಹೇಬ್ರನ್ನ ಒಂದ್ಸಲಿ ಭೇಟಿ ಮಾಡಿ, ಯಾಕಂದ್ರೆ ಅಧ್ಯಕ್ಷರು ಅವ್ರ ಅದಕ್ಕೆ.
ಮಾಡಿದ್ದೀನಿ, 2-3 ಸರಿ ಹೋಗಿ ಭೇಟಿ ಮಾಡಿದ್ದೀನಿ. ಮೊದಲು ತಹಸೀಲ್ದಾರ್ ಇದ್ರಲ್ಲ, ಅವ್ರನ್ನೂ ಎಲ್ಲ ಭೇಟಿ ಮಾಡಿದ್ದೀನಿ. ಆಮೇಲೆ DC ಸಾಹೇಬರಿಗೆ 3 ಸರಿ ಹೈಕೋರ್ಟಿಗೆ ಹಾಕಿದ್ದೀನಿ. ಹೈಕೋರ್ಟ್ ನೋಟಿಸು ಇಲ್ಲಿಗೆ 2 ಸರಿ ಕೊಟ್ಟಿದ್ದೀನಿ. DC ಸಾಹೇಬ್ರು ಎಲ್ಲರಿಗೂ ಕೊಟ್ಟಿದ್ದೀನಿ. ಅಲ್ಲಿ ಇವರು ಸೋಮ್ ಸಾವ್ಕಾರ ಅನ್ನೋರು ಒಬ್ಬ, ನಾವೇ ಸೋಮಶೇಖರ್ ಅಂತ ಒಬ್ಬ ಸಾವ್ಕಾರ ಇದ್ದಾರೆ. ಅಲ್ಲಿ ರೇವಣ್ಣ ಅನ್ನೋರು ಮತ್ತು ಅವರು ಮ್ಯಾನೇಜರು, ಮತ್ತು ರಾಜು ಮೇಸ್ತ್ರಿ ಅಂದರೆ ಅವ್ರ ಮನೆ ಜನ ಕೆಲಸ ಮಾಡೋರು.
ಸಾಗುವಳಿ ಚೀಟಿ ಕೊಡ್ತಾ ಇದ್ದೀವಿ. ಆಮೇಲೆ ಅವ್ರಿಗೂ ಸಾಗುವಳಿ ಚೀಟಿ ಕೊಡ್ತಾ ಇದ್ದೀವಿ. ನೋಡಿ, ಇವ್ರು ಮಂಜೂರಾಗಿದೆ ಸರ್, ಸಾಗುವಳಿ ಚೀಟಿ ಕೊಡ್ತಾ ಇಲ್ಲ ಮನೆಯಲ್ಲಿ ನಿಮ್ಗೆ.
ಸ್ವಾಧೀನನೇ ಇಲ್ಲ ಅಂತ ಮಾಡ್ತಾರೆ.
ಇವ್ರಿಗೂ ಅಷ್ಟೇ ಸರ್, ಸಾಗುವಳಿಯಲ್ಲಿ ಸಿಕ್ಕಿದೆ. ಇವ್ರ ಜಮೀನಿದೆ, ಅಲ್ಲಿ ಕೆಲವು ಸಿಬ್ಬಂದಿ ನೌಕರರು ಲಂಚದ ಆಮಿಷಕ್ಕೆ ಇವ್ರ ಜಾಗ ಇನ್ನೊಬ್ರು ಆಮೇಲೆ ಅರ್ಜಿ ಕೊಟ್ಟು ಕೊಟ್ಟು ಸಾಕಾಗಿದೆ ಸರ್.
ಕೇಸು EC ಮುಂದೆ ಹಾಕೊಳ್ಳಿ, ಅಪೀಲ್ ಹಾಕೊಳ್ಳಿ. ನಿಮಗೆ ಪ್ರಾವಿಷನ್ ಅಪೀಲ್ ಹಾಕೊಳ್ಳೋಕೆ ಪ್ರಾವಿಷನ್ EC ಮುಂದೆ ಹಾಕೊಳ್ಳಿ. ಈಗ ಒಳ್ಳೆ ECನೂ ಬಂದಿದ್ದಾರೆ. ಇಂಥ ಕೇಸುಗಳೆಲ್ಲ
ಎಲ್ಲ ACಗೆ ಹಾಕಿದ್ದೀವಿ ಸರ್.
ಹಂಗಲ್ಲ, ವಕೀಲರು ಹಾಕಿದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಆಕ್ಷನ್.
ಇಲ್ಲ, ನಮ್ಗೆ ಅಲ್ಲೆಲ್ಲೂ ನ್ಯಾಯ ಈಗ ಬಂದಿದ್ದಾರೆ AC ಒಳ್ಳೆಯವರು.
2 months ಒಳಗಡೆ ನಿಮಗೆ ಆರ್ಡರ್. 60 ದಿವಸ
ಹಿಂದೆ ಇದ್ದವರು ಸರ್, ಹಿಂದೆ ಇದ್ದವರು ಯಾಕೆ ಮಾಡಲಿಲ್ಲ?
ಅದೇ 60 ದಿವಸದಲ್ಲಿ ಹಿಯರಿಂಗ್ ಆಗ್ತಾವೆ. ಅಲ್ಲಿ 60 ದಿವಸದಲ್ಲಿ ಸಮಸ್ಯೆ
ಇಲ್ಲ ಸರ್, ಇಲ್ಲ ಸರ್, ನಮಗೆ ಸರ್, ನಮಗೆ ಸರ್, ನಮಗೆ ಸರ್,
ಡಿಸೈಡ್
ನಾವು ಇಷ್ಟು ತನಕ ಅವ್ರ ಹತ್ರ ಎಲ್ಲ ಓಡಾಡಿ ಓಡಾಡಿ ಬಂದಿರೋದು. ಇಲ್ಲಿ ನೋಡಿ, ಇಲ್ಲಿ ಅರ್ಜಿನ ನಾವು ಪ್ರಯತ್ನ ಮಾಡಿದ್ವಿ.
ನೋಡಿ ಸರ್, ಅರ್ಜಿ ಮಾತಾಡ್ಲಿ ಬಿಡಿ, ಮಾತಾಡ್ಲಿ ಬಿಡಿ.
ಪ್ರಯತ್ನ ಮಾಡಿ ಇಲ್ಲಿಗೆ ಬಂದಿರೋದು. ಅವ್ರು ಯಾರು ಆಗಲ್ಲ, DC ಆಫೀಸ್ಗೆ ಹೋಗಿ.
ಈಗೆಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಸರ್, ಸರ್ಕಾರಿ ಜಾಗ.
ಕೊಲೆ ಬೆದರಿಕೆ
ರಕ್ಷಣೆ ಇಲ್ವಲ್ಲ ಸರ್, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
FIR ಮಾಡ್ಕೊಳ್ಳಬೇಕು. ನಾನು ಕೊಟ್ಟರು ಅಷ್ಟೇ.
ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರೂ ಈ ಮೂಲಕ ಧನ್ಯವಾದಗಳು. ಜಿಲ್ಲಾಧಿಕಾರಿಗಳು ಕೂಡಲೇ ಗಮನಿಸಿ ಈ ವರದಿ ಆಧರಿಸಿ ಫಲಶ್ರುತಿ ನೀಡಲೆಂದು ಹಾರೈಸುತ್ತೇವೆ. ಧನ್ಯವಾದಗಳು.